ನಾನು ಹೆಚ್ಚು ಮಾತಾಡೋದಿಲ್ಲ, ನಮ್ಮ ಭೋಜೇಗೌಡರು ಮತ್ತು ಸರ್ಜಿಯವರು ಮಾತಾಡ್ತಾರೆ. ವಿಕಾಸ್ ಪುತ್ತೂರವರು ಈ ಚುನಾವಣೆಯ ಪೂರ್ಣ ಅನುಭವದಿಂದ ಆ ಅನುಭವದ ಮಾತನ್ನು ನಿಮ್ಮ ಹತ್ರ ಹಂಚಿಕೊಂಡಿದ್ದಾರೆ. ಯಾವ ರೀತಿಯಾಗಿ ನಾವು ಈ ಚುನಾವಣೆಯನ್ನು ಫೇಸ್ ಮಾಡಬೇಕೆನ್ನುವಂಥದ್ದನ್ನು ಪೂರ್ಣ ಮಾಹಿತಿಯನ್ನು ವಿಕಾಸ್ ಪುತ್ತೂರವರು ನಮಗೆ ಕೊಟ್ಟಿದ್ದಾರೆ. ಒಂದು ಎರಡು ಅಂಶವನ್ನು ನಿಮ್ಮ ಗಮನಕ್ಕೆ ತಂದು ನಾನು ಮಾತು ಮುಗಿಸ್ತೇನೆ. ಪುತ್ತೂರಿನಲ್ಲಿ ಈ ವರ್ಷ ಅತ್ಯಂತ ಹೆಚ್ಚು ಮತದಾರರ ಸೇರ್ಪಡೆ ಆಗಿದೆ ಅನ್ನುವಂಥದ್ದನ್ನು ವಿಕಾಸನ್ನು ಹೇಳಿದರು. ಆ ಕಾರಣಕ್ಕೋಸ್ಕರ ಪುತ್ತೂರಿನ ಎಲ್ಲ ಪ್ರಮುಖ ಕಾರ್ಯಕರ್ತ ಬಂಧುಗಳು ನಾನು ಅಭಿನಂದನೆಗಳನ್ನು ಮೊದಲನೇ ಬಾರಿಗೆ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಪ್ರಾಯಶಃ ಪದವೀಧರರ ಕ್ಷೇತ್ರದ ಚುನಾವಣೆಗೆ ಹೋದಂಥ ಸಂದರ್ಭದಲ್ಲಿ ನಾವು ಭಾಗ್ಯಗಳ ಯಾವ ಮಾತುಗಳು ನಮ್ಮ ಕಿವಿಗೆ ಬರುವುದಿಲ್ಲ. ನಮಗೆ ಕಿವಿಗೆ ಸಿಗುವಂಥದ್ದು ಮಾತುಗಳು ಯಾವುದು ಕೇಳಿದರೆ, ಎಂಗ್ಲ ಊರಿಗೊಂಜಿ ರೋಡ್ ಮಲ್ಪವರ, ಎಂಗ್ಲ ಊರದೊಂಜಿ ಸೇತುವೆ ಆವಡು, ಎಂಗ್ಲ ಊರಿಗೊಂಜಿ ವಿದ್ಯುತ್ತದ ಸಮಸ್ಯೆ ಉಂಟು, ಕರೆಂಟದ ಸಮಸ್ಯೆ ಉಂಟು, ಈ ರೀತಿಯ ಸಾಮಾಜಿಕವಾಗಿರ್ತಕ್ಕಂಥ ಸಮಾಜದ ದೃಷ್ಟಿಕೋನದಿಂದ ಮಾತಾಡತಕ್ಕಂಥ ವರ್ಗ ಯಾವುದು ಕೇಳಿದರೆ ಅದು ಪದವೀಧರ ಕ್ಷೇತ್ರದ ಮತದಾರರ ವರ್ಗ. ಪ್ರಾಯಶಃ ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಮತ್ತು ಈ ನೈಋತ್ಯ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರ ಅವತ್ತಿನಿಂದ ಶಂಕರಮೂರ್ತಿಯವರಿಂದ ಹಿಡಿದು ಮೊನ್ನೆ ಮೊನ್ನೆಗೆ ವರೆಗೆ ನಮ್ಮ ಆಯನೂರು ಮಂಜುನಾಥರು BJPಯಲ್ಲಿ ಇರುವವರೆಗೂ ಈ ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿ ಬಿಟ್ಟುಕೊಟ್ಟಿರಲಿಲ್ಲ. ನಮ್ಮ ಕರ್ಮಳ್ಳಿ ಸಂಜಯ್ ಶೆಟ್ಟರಿಂದ ಹಿಡಿದು ಕಾರ್ಣಿಕರವರೆಗೆ ಈ ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಕೊಟ್ಟಿರಲಿಲ್ಲ. ಮೊದಲ ಬಾರಿಗೆ ಶಿಕ್ಷಕರ ಕ್ಷೇತ್ರವನ್ನು ಜಾದು ಮಾಡಿ ಭೋಜೇಗೌಡರು ಗೆದ್ದಿದ್ರು ಕಳೆದ ಸಲ. ಈ ವರ್ಷ ನಾವೆಲ್ಲ ಸೇರಿ ಈಗ ಮತ್ತೆ ಭೋಜೇಗೌಡರನ್ನು ಗೆಲ್ಲಿಸ್ತಾ ಇದ್ದೇವೆ. ಅದರಿಂದಾಗಿ ಕಳೆದ ಸಾರಿಯನ್ನು ಸಹ ನಾವೇ ನಮ್ಮದೇ ಅಂತ ತಿಳ್ಕೊಳ್ತೇವೆ ಭೋಜೇಗೌಡ್ರೆ. ಇವತ್ತು ಈ ಎರಡು ಮತದಾರರ ಮಧ್ಯದಲ್ಲಿ ನಾವು ಮಾತಾಡಬೇಕಾದಂಥ ಮತ್ತು ಚರ್ಚೆ ಆಗ್ತಕ್ಕಂಥ ಒಂದಷ್ಟು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರ್ತೇನೆ. ಒಂದು ಅಭಿವೃದ್ಧಿಯ ವಿಚಾರದಲ್ಲಿ ಖಂಡಿತವಾಗಿಯೂ ಪದವೀಧರ ಮತದಾರರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಪ್ರಾಯಶಃ ಪುತ್ತೂರಿನಲ್ಲಿ ಕಾರ್ಯಕರ್ತರಿಗೆ ಅಭಿವೃದ್ಧಿಯ ವಿಚಾರ ಬಂದಾಗ ನಾವು ಸಮರ್ಥವಾಗಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿಯನ್ನು ಕಳೆದ ಬಾರಿ ಸಂಜೀವ ಮಠಂದೂರು ಅವರು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸ ಕಾರ್ಯಗಳನ್ನು ಮಾಡಿ ಈ ಕ್ಷೇತ್ರದಲ್ಲಿ ತೋರಿಸಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಪ್ರಾಯಶಃ ನನಗೆ ಭಾಳ ಖುಷಿ ಇದೆ ಸಂಜೀವಣ್ಣ, ನೀವು ನಾನು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಅಂತ ಪ್ರೆಸ್ ಮೀಟ್ ಮಾಡಿ ನನ್ನ ಲೆಕ್ಕದಲ್ಲಿ ಒಂದು 100 ದಿನ ಆಗಿರ್ಬೋದು. 100 ದಿನದಲ್ಲಿ ಇಷ್ಟರವರೆಗೂ ಮಾಲಿಂಗೇಶ್ವರನ ಆಶೀರ್ವಾದದಲ್ಲಿ ಸಿಟ್ಟಿಂಗ್ ಶಾಸಕರಿಗೆ ಅದಕ್ಕೆ ಆನ್ಸರ್ ಕೊಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಅದು ವಾಸ್ತವ ಸತ್ಯ. ಸಂಜೀವ ಮಠಂದೂರವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳೆನ್ನುವಂಥದ್ದು ವಾಸ್ತವ ಸತ್ಯ. ಆ ಕಾರಣಕ್ಕೋಸ್ಕರ ನಮಗೆ ಈ ಚುನಾವಣೆಯಲ್ಲಿ ಮತದಾರರ ಮಧ್ಯದಲ್ಲಿ ಹೋದಾಗ ಸಂಜೀವಣ್ಣ ನಮ್ಮ ಊರಿಗೆ ಈ ಥರದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಎನ್ನುವಂಥದ್ದು ನಮಗೆ ಹೇಳಲಿಕ್ಕೆ ಆಗ್ತದೆ. ಅದರ ಜೊತೆಯಲ್ಲಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಜನವಿರೋಧಿ ಸರ್ಕಾರದ ನೀತಿಗಳು, ಇವತ್ತು ಗ್ಯಾರಂಟಿಗಳ ಭರಾಟೆಯಲ್ಲಿ ಇವತ್ತು ನಮಗೆ ಒಂದು ರಸ್ತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದು ನೀರಾವರಿ ಯೋಜನೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವಿದ್ಯುತ್ತಿನ ಸಮಸ್ಯೆ ಎಷ್ಟು ಎದುರಾಗಿದೆ ಎನ್ನುವಂಥದ್ದನ್ನು ಪುತ್ತೂರಿನ ಕೃಷಿಕರ ಹತ್ರ ಕೇಳಿದರೆ ನಮ್ಗೆ ಗೊತ್ತಾಗ್ತದೆ ವಿದ್ಯುತ್ತಿನ ಸಮಸ್ಯೆ ಯಾವ ಹಂತದವರೆಗೆ ಬಂದು ನಿಂತಿದೆ ಎನ್ನುವಂಥದ್ದು. ಪ್ರಾಯಶಃ ಇವತ್ತು ಸರ್ಕಾರಿ ಬಸ್ಸುಗಳು ಶಾಲೆಯ ಮಕ್ಕಳಿಗೆ ಶಾಲೆಗೆ ಹೋಗುವುದರಿಂದ ಹಿಡಿದು ಗ್ರಾಮೀಣ ಪ್ರದೇಶಕ್ಕೆ ಹೋಗುವಂಥ ಜನಸಾಮಾನ್ಯರಿಗೆ ಇವತ್ತು ಸರ್ಕಾರಿನ ಬಸ್ನೆಲ್ಲ ವ್ಯವಸ್ಥೆಗಳು ಯಾವ ಅಧ್ವಾನದ ಸ್ಥಿತಿಗೆ ಹೋಗಿದೆ ಎನ್ನುವಂಥದ್ದು ಸಹ ನಮಗೆ ಗೊತ್ತಿದೆ. ಈ ಎಲ್ಲವದರ ಸಮಸ್ಯೆಯ ಬೆಳಕನ್ನು ಮತದಾರರಿಗೆ ತಿಳಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಇವತ್ತು ರಾಜ್ಯದಲ್ಲಿರ್ತಕ್ಕಂಥದ್ದು. ಅಭಿವೃದ್ಧಿಗೆ ಪೂರಕವಾಗಿ ನಾವು ವಿರೋಧ ಪಕ್ಷದಲ್ಲಿದ್ದುಕೊಂಡು ವಿಧಾನಸಭೆಯಲ್ಲಿ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜನವಿರೋಧಿ ಧೋರಣೆಗಳನ್ನು, ಆ ಬಿಲ್ಲುಗಳನ್ನು ತಡೆ ಹಿಡೀಲಿಕ್ಕೆ ನಮಗೆ ಸಾಧ್ಯ ಆಗದ ಕಾರಣ ನಮಗೆ ವಿಧಾನ ಪರಿಷತ್ನಲ್ಲಿ ಬಹುಮತ ಇರತಕ್ಕಂಥದ್ದು. ವಿಧಾನ ಪರಿಷತ್ನಲ್ಲಿ ನಮಗೆ ಬಹುಮತ ಇರುವ ಕಾರಣಕ್ಕೋಸ್ಕರ ನಾವು 2 ಬಿಲ್ಲುಗಳನ್ನು ಕಳೆದ ಅಧಿವೇಶನದಲ್ಲಿ ರಿಜೆಕ್ಟ್ ಮಾಡಿದ್ವಿ. ಒಂದು ಕೋಆಪರೇಟಿವ್ ಸಹಕಾರಿ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬಿಲ್ಲು, ಇನ್ನೊಂದು ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಬಿಲ್ಲನ್ನು ನಾವು ವಿಧಾನ ಪರಿಷತ್ನಲ್ಲಿ ಎಲ್ಲರೂ ಸೇರಿ ರಿಜೆಕ್ಟ್ ಮಾಡಿದರು. ಪ್ರಾಯಶಃ ಇನ್ನು ಮುಂದಿನ ದಿನಗಳಲ್ಲಿ ಜನವಿರೋಧಿ ಧೋರಣೆಯ ಬಿಲ್ಲುಗಳನ್ನು, ಮಸೂದೆಗಳನ್ನು ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿದರೆ ನಾವು ವಿಧಾನ ಪರಿಷತ್ನಲ್ಲಿ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಒಂದಾಗಿ ಅದು ಆ ಬಿಲ್ಲನ್ನು ರಿಜೆಕ್ಟ್ ಮಾಡಬೇಕಾದ್ರೆ ನಮಗೆ ಬಹುಮತ ಬೇಕಾಗಿರ್ತಕ್ಕಂಥದ್ದು ವಿಧಾನ ಪರಿಷತ್ನಲ್ಲಿ. ಈ ಬರತಕ್ಕಂಥ 6 ಏನು ಪರಿಷತ್ನ ಚುನಾವಣೆ ಇದೆ, 6ರಲ್ಲಿ 6 ಗೆಲ್ಲುವ ಮೂಲಕ ಮತ್ತೊಮ್ಮೆ ಜನವಿರೋಧಿ ಕಾಂಗ್ರೆಸ್ಗೆ ನಾವು ಶಕ್ತಿಯನ್ನು ತುಂಬತಕ್ಕಂಥ, ಅದನ್ನು ಆ ವಿರೋಧಿ ಕಾಂಗ್ರೆಸ್ಸನ್ನು ಸದಬಡಿತಕ್ಕಂಥ ಕೆಲಸಕ್ಕೆ ಶಕ್ತಿ ನಮಗೆ ವಿಧಾನ ಪರಿಷತ್ನ ಮೂಲಕ ಸಿಗಲಿಕ್ಕಿದೆ. ಅದಕ್ಕೆ ನನಗೆ ವಿಶ್ವಾಸ ಇದೆ. ಪುತ್ತೂರಿನ ಪ್ರಜ್ಞಾವಂತ ಪದವೀಧರ ಮತದಾರರು ಡಾಕ್ಟರ್ ಸರ್ಜಿ ಅವರನ್ನು ಪ್ರಚಂಡ ಬಹುಮತದ ಮೂಲಕ ಪುತ್ತೂರಿನ ಕಾರ್ಯಕರ್ತರು ಗೆಲ್ಲಿಸ್ತಾರೆ ಎನ್ನುವಂಥ ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಶಿಕ್ಷಕರ ಚುನಾವಣೆಯ ಸಂದರ್ಭ, ಶಿಕ್ಷಕರು, ನಾನು ಹೇಳ್ತೇನೆ, ಗ್ರಾಮೀಣ ಪ್ರದೇಶದಲ್ಲಿ ಭೋಜೇಗೌಡರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಲೆಯ ಮಾಸ್ಟರ್ಗಳ ಜೊತೆ ಅವಿನಾಭಾವ ಸಂಬಂಧ ಇರುವ ಕಾರ್ಯಕರ್ತರು ಯಾರು ಕೇಳಿದರೆ ಅದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ಯಾಕಂದರೆ ಒಬ್ಬ ಶಾಲೆಯ ಶಿಕ್ಷಕ ಬೇರೆ ಊರಿಂದ ವರ್ಗಾವಣೆಯಾಗಿ ಬಂದಾಗ ಇರು ಓಲು ಉಂತುವರು, ಇರಿಗೆ ಬಾಡಿಗೆ ಇಲ್ಲಿ ಬೋಡ, ಇರು ಒಲ್ತು ಬರ್ಪುನು, ಅವನಿಗೆ ಊಟದ ವ್ಯವಸ್ಥೆ ಏನು, ನಿಮಗೆ ಇಲ್ಲಿದ್ದು ಏನು ವ್ಯವಸ್ಥೆ ಬೇಕು, ಈ ಥರದ ಎಲ್ಲವನ್ನು ಹಿಡಿದು ಆ ಶಾಲೆಯ ಮೂಲಭೂತ ಸೌಕರ್ಯದ ಬಗ್ಗೆ ವಿಚಾರಿಸ್ತಕ್ಕಂಥ ಕಾರ್ಯಕರ್ತರು ಯಾರು ಕೇಳಿದರೆ ಭೋಜೇಗೌಡರು, ಅದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅವತ್ತಿನಿಂದ ಇವತ್ತಿನವರೆಗೆ. ಆದರೆ ಈ ದೃಷ್ಟಿಯಲ್ಲಿ ಶಿಕ್ಷಕರ ಮಧ್ಯದಲ್ಲಿ ಬಹಳ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ನಾವು ಈಗ ನಾವು ಹೋದಾಗ ನಮ್ಮ ಹತ್ರ ಕೇಳ್ತಾರೆ, ಎಂಗಲ ಮಾಡು ಒಂಜಿ ತೋರು ತೋರೊಂದುಂಡು ಮಾರ್ರೆ ಶಾಲೆದ ಒಂಜಿ ದಾದಲ್ ಒಂಜಿ ಐಕ್ ಮಲ್ಪೆರೆ ಆವ ಪಣ್ಣ ಮಲ್ಪೊಲಿಯ ಅಂದ್ ಮಲ್ಪೊಲಿಯ ಕೇಳಿದರೆ ನಮ್ಮ ಸಂಜೀವಣ್ಣ ಇಲ್ಲ. ಈಗ ಈಗಿನ ಶಾಸಕರ ಹತ್ರ ಕೇಳಿದರೆ ಅವರಿಗೂ ಇಲ್ಲ. ಅಲ್ಲಿ BJPಯ ಶಾಸಕ ನನಗೆ ಬಿಡಿ, ಕಾಂಗ್ರೆಸ್ನ ಶಾಸಕನಿಗೂ ಒಂದು ಶಾಲೆಗೆ ಶಾಲೆಡು ತೋರುಂಡ ರಡ್ಡು ಓಡು ದಿಯರ್ಲ ದುಡ್ಡಿಜ್ಜವನು.
ಅದರ ಜೊತೆಗೆ ಒಂದು ಶೌಚಾಲಯ ಕೇಳ್ತಾರೆ. ನಾವು ಹೋದಾಗ ಒಂಜಿ ಶೌಚಾಲಯ ಮರೆ, ಒಂಜಿ ಟಾಯ್ಲೆಟ್ ಅಲ್ಲ, ಒಂಜಿ ದಾದಾಲ್ನ ವೈಟ್ ಅಲ್ಲ ದುಡ್ಡಿತ್ತು ನಮ್ಮ ಮಲ್ತು ಕೊರ್ಪನ, ಅದು ಇಲ್ಲ. ಈ ಪರಿಸ್ಥಿತಿ ಶಾಲೆಗೆ ಬಂದಿದೆ. ಇದನ್ನು ಮಾಸ್ಟರ್ಗಳನ್ನ ಮಾತ್ರ ಕೇಳ್ತಾರೆ. ಕೇಳ್ತಾರೆ ಇಲ್ವಾ ಹೇಳಿ? ಪ್ರಾಮಾಣಿಕವಾಗಿ ಹೇಳಬೇಕು, ಕೇಳ್ತಾರೆ ಇಲ್ವಾ? ನಾನು ಹೇಳಿದ ರೀತಿಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಬೊಮ್ಮಾಯಿಯವರ ಸರ್ಕಾರದಲ್ಲಿ ನಾಗೇಶ್ ಅವರು ಶಿಕ್ಷಣ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ವಿವೇಕ ಶಾಲಾ ಕೊಠಡಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು. ಸುಮಾರು 500 ಕೋಟಿ ರೂಪಾಯಿಗಳನ್ನು ಶಾಲೆಗಳಿಗೆ ಮೂಲಭೂತ ಸೌಕರ್ಯದ ದೃಷ್ಟಿಯಿಂದ, ಹೊಸ ಕಟ್ಟಡ ನಿರ್ಮಾಣದ ದೃಷ್ಟಿಯಿಂದ ಕೊಟ್ಟಿರ್ತಕ್ಕಂಥ ಒಂದು ಒಳ್ಳೆಯ ಯೋಜನೆ ಭೋಜೇಗೌಡ್ರೆ. ಪ್ರಾಯಶಃ 40 ಕ್ಲಾಸ್ ರೂಮ್ಗಳು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ 10 ವರ್ಷ ಬಂದರೆ 400 ಕ್ಲಾಸ್ ರೂಮ್ ಆಗ್ತದೆ. 400 ಕ್ಲಾಸ್ ರೂಮು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 10 ವರ್ಷದಲ್ಲಿ ಆದರೆ ಮತ್ತೆ ಯಾರು ಕ್ಲಾಸ್ ರೂಮಿನ ಬೇಡಿಕೆಯನ್ನು ಯಾವ ಕಾರ್ಯಕರ್ತರ ಮಧ್ಯದಲ್ಲಿ ಯಾವ ಶಿಕ್ಷಕನೂ ಇಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಬೇಕಾದಂಥ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇತ್ತು. ಅಂಥ ಯೋಜನೆಯನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ವಿಡ್ರಾ ಮಾಡಿದೆ. ಇದನ್ನು ನಾವು ಶಿಕ್ಷಕರ ಮಧ್ಯದಲ್ಲಿ ಹೇಳಬೇಕಾಗಿರ್ತಕ್ಕಂಥದ್ದು. ಇವತ್ತು NEP ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ಚಿಂತನೆಯಿಂದ ಅನುಷ್ಠಾನಗೊಳಿಸಲಿಕ್ಕೆ ಹೊರಟ್ರೆ, ಇವತ್ತು ರಾಜ್ಯ ಸರ್ಕಾರ ಇವತ್ತು NEPಯನ್ನು ಇವತ್ತು ಈ ರಾಜ್ಯದಲ್ಲಿ ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಬಹಳ ಹಿಂದೆ ಬಿದ್ದಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನು ಶಿಕ್ಷಕರ ಮಧ್ಯದಲ್ಲಿ ಮತ್ತು ಪದವೀಧರರ ಮಧ್ಯದಲ್ಲಿ ನಾವು ಆ ಮತದಾರರ ಮಧ್ಯದಲ್ಲಿ ಮಾತಾಡಿ ಅತ್ಯಂತ ಹೆಚ್ಚು ಮತವನ್ನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಿಗೆ ಕೊಡ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಮಾಡುವ ಡಾಕ್ಟರ್ ಸರ್ಜಿ ಅವರು ನಮಗೆ ಒಂದು ಒಳ್ಳೆಯ ಅಭ್ಯರ್ಥಿ ಸಿಕ್ಕಿದ್ದಾರೆ. ನಿಮ್ಮೆಲ್ಲರ ಮನಸ್ಸಿನಲ್ಲಿ ಇರಲಿ, ಪದವೀಧರ ಕ್ಷೇತ್ರ ಎನ್ನುವಂಥದ್ದು ಘಟ್ಟದ ಮೇಲೆ ಅಭ್ಯರ್ಥಿ ನಮಗೆ ಶಂಕರಮೂರ್ತಿಯವರಿಂದ ಹಿಡಿದು ಆಯನೂರು ಮಂಜುನಾಥ್ರವರೆಗೂ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಎಲ್ಲಿಂದ ಆಯ್ಕೆ ಮಾಡ್ತಾಯಿದ್ರು ಅಂದರೆ ಘಟ್ಟದ ಮೇಲೆ, ಅಂದರೆ ಅದು ಆಲ್ಮೋಸ್ಟ್ ಬಯಲುಸೀಮೆಯವರಿಗೆ ಕೊಡ್ತಾಯಿದ್ರು, ಅಂದರೆ ಶಿವಮೊಗ್ಗ, ಆಲ್ಮೋಸ್ಟ್ ಶಿವಮೊಗ್ಗದವರಿಗೆ. ಅದೇ ಪದ್ಧತಿಯ ಮೂಲಕ ಡಾಕ್ಟರ್ ಸರ್ಜಿ ಅವರನ್ನು ಈ ವರ್ಷ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಎಲ್ಲಿ ಕೊಡ್ತಾ ಇದ್ರು ಅಂತ ಹೇಳಿದರೆ ಕರ್ಮಳ್ಳಿ ಸಂಜೀವ ಶೆಟ್ಟರಿಂದ ಹಿಡಿದು ಕಾರ್ಣಿಕರವರೆಗೂ ಕರಾವಳಿ ಭಾಗಕ್ಕೆ ಆ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯನ್ನು ಕೊಡ್ತಾ ಇದ್ದದ್ದು. ಈ ವರ್ಷ ನಮ್ಮ ಭೋಜೇಗೌಡರ ಮಂತ್ರದಿಂದಾಗಿ ಅವರು ಅದನ್ನು ನಮ್ಮ ಸಮ್ಮಿಶ್ರ ಸರ್ಕಾರದ ಮೂಲಕ, ಸಮ್ಮಿಶ್ರ ಮೈತ್ರಿಯ ಮೂಲಕ ಇವತ್ತು ಅವರು ಅವ್ರದ್ದು ಪಡ್ಕೊಂಡಿದ್ದಾರೆ ಅಲ್ವಾ ಕಾರ್ಣಿಕ್ಜಿ? ಇಲ್ಲದಿದ್ದರೆ ನಮ್ಮ ಅಭ್ಯರ್ಥಿಯು ಜೊತೆ ನಾವು ಸೆಣಸಾಡಬೇಕಿತ್ತು. ಆದರೆ ಇವತ್ತು ನಾವು ಭೋಜೇಗೌಡರ ಒಟ್ಟಿಗೆ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದರಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಅನ್ಯಾಯ ಆಗಲಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ನಮಗೆ ಪ್ರತಿ ವರ್ಷದ ರೀತಿಯಲ್ಲಿ ಭೋಜೇಗೌಡರನ್ನು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಂತೂ ಸ್ವೀಕಾರ ಮಾಡ್ತೇವೆ ಗೌಡ್ರೆ.
ಮತ್ತೆ ನೋಡಿ, ಪುತ್ತೂರಿನವರಿಗೆ ಇನ್ನೂ ಅವಿನಾಭಾವ ಸಂಬಂಧ ಇದೆ. ನೀವು ಪುತ್ತೂರಿನಲ್ಲಿ ಕಲಿತಿರುವ ಕಾರಣಕ್ಕೋಸ್ಕರ ಇದು ಏನೋ ಒಂದು ಇಲ್ಲಿ ಏನೋ ಮ್ಯಾಜಿಕ್ ಆಗ್ತಾದೆ. ನನ್ನದು ಸಹ ಓಟು ಮೊನ್ನೆ ಸಹಜ ಫೋನ್ ಮಾಡಿ ಹೇಳಿದರು, ಅದೇ ಈರ್ನ ಓಟು ಪುಂಚಡು ಉಂಡು ವೋಟರ್ ಲಿಸ್ಟ್ ಇಡು ಅಂತೇಳಿ. ಅದು ಹೇಗೆ ಬಂದದ್ದು ಗೊತ್ತಿಲ್ಲ, ಅದು ಮೋಸ್ಟ್ಲಿ ಭೋಜೇಗೌಡರು ಏನೋ ಮಾಡಿರಬೇಕು ಅಂತ ಅನ್ನಿಸ್ತದೆ ನನಗೆ. ಭೋಜೇಗೌಡರು ಸಹ ಪುತ್ತೂರಿನಲ್ಲಿ ಕಲಿತವರು, ಅದರಿಂದಾಗಿ ನಿಮ್ಮನ್ನು ನಾವು ಸರ್ಜಿಯವರು ಸಹ ಇಲ್ಲೇ ಕಲಿತ, ಆದರೆ ಅಲಿಕೆಯಲ್ಲಿ, ಅದರಿಂದಾಗಿ ಭೋಜೇಗೌಡರನ್ನು ನೀವು ನಮ್ಮ ಜಿಲ್ಲೆಯ ಅಂತ ಅವರು ಅಂತ ತಿಳ್ಕೊಂಡು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯವರು ಅಂತ ನಾವು ಸ್ವೀಕಾರ ಮಾಡ್ತೇವೆ. ಇವತ್ತು ಸರ್ಜಿಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬೆಳೆದು ಬಂದಿರತಕ್ಕಂಥ ಒಬ್ಬ ಸರಳ ಸಜ್ಜನಿಕೆಯ ರಾಜಕಾರಣಿ. ಅವರು ರಾಜಕಾರಣಿ ಹೇಳೋದಕ್ಕಿಂತಲೂ ಅವರೊಬ್ಬರು ವೈದ್ಯರು. ಪ್ರಾಯಶಃ 1,000 ಸಿಬ್ಬಂದಿಗಳೊಂದಿಗೆ ಒಂದು 100 ಜನ ವೈದ್ಯರನ್ನು ಇಟ್ಕೊಂಡು ಒಂದು ಆರೋಗ್ಯ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರ್ತಕ್ಕಂಥವರು. ಅದರ ಜೊತೆಗೆ ವಿಕಾಸ ಟ್ರಸ್ಟ್ನ ಮೂಲಕ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲಕ ಶಿಕ್ಷಣದ ವ್ಯವಸ್ಥೆಗೆ, ಶಿಕ್ಷಣ ಸಂಕುಲಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥವರು ಡಾಕ್ಟರ್ ಸರ್ಜಿ ಅವರು ಇವತ್ತು ನಮ್ಮ ಅಭ್ಯರ್ಥಿ. ಡಾಕ್ಟರ್ ನಮ್ಮ ಭೋಜೇಗೌಡರು ಇವತ್ತು ವಕೀಲರ ಕ್ಷೇತ್ರದಲ್ಲೂ ರಾಷ್ಟ್ರ ಮಟ್ಟದವರೆಗೆ ಅವರು ವಕೀಲರ ಕ್ಷೇತ್ರವನ್ನು ಪ್ರತಿನಿಧಿಸಿದವರು. ವಿಧಾನ ಪರಿಷತ್ನಲ್ಲಿ ಭೋಜೇಗೌಡರು ಎದ್ದು ನಿಂತರೆ ಯಾರು ಮತ್ತೆ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಪ್ರಖರ ವಾಗ್ಮಿ ನಮ್ಮ ಭೋಜೇಗೌಡರು. ಪ್ರಾಯಶಃ ಭೋಜೇಗೌಡರನ್ನು ಅವ್ರು ನನಗೆ ಹೇಳಿದರು ಯುವ ನಾಯಕ ಅಂತ ಹೇಳಿ ಅಂತ. ಪ್ರಾಯಶಃ ಈ ಪ್ರಾಯದಲ್ಲೂ ಯುವ ನಾಯಕನಂತೆ ಇರುವಂಥವ್ರು ಯಾರು ಕೇಳಿದರೆ ಅದು ಭೋಜೇಗೌಡರು. ಇವತ್ತು ನಾನು ಹೇಳಿದೆ ಸುಳ್ಯದಲ್ಲಿ ಮಾತಾಡುವಾಗ, ನಮ್ಮ ಯಾವುದೇ ಬೈಠಕ್ಗಳಲ್ಲಿ ಸೀಟಿ ಹಾಕುವುದು ಎಲ್ಲಿಯಾದರೂ ನೋಡಿದರೆ ನೀವು ವಿಸಿಲ್ ವಿಸಿಲ್ ಪಾಟ್ ನೋಡವಲ್ಲ ಬೈಠಕಡಿ. ಇನ್ನು ಫಸ್ಟ್ ಟೈಮು ಭೋಜೇಗೌಡರು ಸುಳ್ಯಡ್ ಬಾಟ್ ಪೊಗ್ಗುನಾಗ ವಾ ವಿಸಿಲ್ ಆಮಣ್ಣೆಂದು ಇಂದು ಭೋಜೇಗೌಡರು ಮಲ್ತನಂಚಿಂತ ಪರಿವರ್ತನೆ ಅಂಚ ಅಷ್ಟು ಪರಿವರ್ತನೆ ಮಾಡ್ತಕ್ಕಂಥ ಒಂದು ಶಕ್ತಿ ಭೋಜೇಗೌಡರಿಗಿದೆ. ಅಂತ ಭೋಜೇಗೌಡರು ಇವತ್ತು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ಅವರನ್ನು ಇಬ್ಬರನ್ನು, ಭೋಜೇಗೌಡರನ್ನು ಮತ್ತು ಡಾಕ್ಟರ್ ಸರ್ಜಿ ಅವರನ್ನು ಪುತ್ತೂರಿನ ಎಲ್ಲ ಪ್ರಮುಖ ಕಾರ್ಯಕರ್ತರು ನಾವು ಒಟ್ಟು ಸೇರಿ ಅತ್ಯಂತ ಹೆಚ್ಚು ಮತದ ಅಂತರದಿಂದ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡುವ. ನಿಮ್ಮ ಹತ್ರ ಒಂದು ವಿನಂತಿ ಇದೆ ಭೋಜೇಗೌಡರ ಹತ್ರ ಮತ್ತು ಸರ್ಜಿ ಅವರ ಹತ್ರ. ನಮ್ಮ ಇಡೀ ಜಿಲ್ಲೆಯಲ್ಲಿ 2 ಕಡೆಯಲ್ಲಿ MLA ಇಲ್ಲ, ಒಂದು ಮಂಗಳೂರಿನಲ್ಲಿ, ಒಂದು ಪುತ್ತೂರಿನಲ್ಲಿ. ನೀವು ಒಬ್ಬರು ಮಂಗಳೂರಿನಲ್ಲಿ ನಿಲ್ಲಬೇಕು, ಒಬ್ಬರು ಪುತ್ತೂರಿನಲ್ಲಿ ನಿಲ್ಲಬೇಕು. ನಮ್ಮ ಕಾರ್ಯಕರ್ತರಿಗೆ ಮುಂದಿನ ಚುನಾವಣೆ ನಂತರ ಶಾಸಕರಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನೀವು ಮಾಡಬೇಕನ್ನೋಂಥ ವಿನಂತಿಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಎಲ್ರಿಗೂ ಶುಭವಾಗಲಿ. ಯಾಕೆ ಅಂತ ಹೇಳಿದರೆ ಅನುದಾನ ಇಲ್ಲಿ ಕೊಡಬೇಕು, ಸುಮ್ಮನೆ ನಿಂತರೆ ಆಗೋದಿಲ್ಲ. <laughs> ನಮಗೆ ಬೇಕಾದಂಥ ಶಾಲೆಗಳಿಗೆ, ನಮ್ಗೆ ಬೇಕಾದಂಥ ದೇವಸ್ಥಾನಗಳಿಗೆ, ನಮಗೆ ಬೇಕಾದಂಥ ಭಜನಾ ಮಂದಿರಗಳಿಗೆ ಸಂಜೀವಣ್ಣೆ ಮಂಡ್ಯರು ಸಂಜೀವಣ್ಣೆ ವೈಕ್ಯ ಪನ್ಪೆರೆ ಐಕೊರ್ಲಿ ಈ ವ್ಯವಸ್ಥೆಯನ್ನು ನೀವೆಲ್ಲ ಸೇರಿ ಮಾಡ್ತೀರಿ ಅನ್ನುವಂಥ ವಿಶ್ವಾಸದೊಂದಿಗೆ ನಾವಿನ್ನು ಅತ್ಯಂತ ಹೆಚ್ಚು ಮತದ ಅಂತರದಿಂದ ನಮ್ಮ 2 ಅಭ್ಯರ್ಥಿಗಳನ್ನು ಗೆಲ್ಲಿಸ್ತ ನಾವೆಲ್ಲರೂ ಒಟ್ಟು ಸೇರಿ ಪಾರ್ಟಿಯನ್ನು ಇಬ್ಬರು ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡುವ ಎನ್ನುವಂಥ ಮಾತನ್ನು ಹೇಳ್ತಾ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.